ಎಲ್ರಿಗೂ ನಮಸ್ಕಾರ. ಮಾಗಡಿ ತಾಲೂಕು ಸಹಾಯಕ ನಿರ್ದೇಶಕರು ರೇಷ್ಮೆ ಇಲಾಖೆ ಶ್ರೀಯುತ ಶ್ರೀನಿವಾಸ್ ಅವರು ಇವಾಗ ಅವರು ಈ ರೇ- ಈ ರೇಷ್ಮೆ ಸೊಪ್ಪು ಇಲ್ಲಿ ಬೆಳೆಯುವಾಗ ಇವರು ಒಂದು ವರ್ಷದಿಂದ ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ ಈ ಮಲ್ಬೆರಿ ಕಿಟ್ ಔಷಧಿ ಉಪಯೋಗಿಸ್ತಾ ಇದ್ದಾರೆ.
ಶ್ರೀನಿವಾಸ್
ಅವರ ಅನುಭವವನ್ನು ಹಂಚ್ಕೊಳ್ಬೇಕು ಅಂತ ಈಗ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ ಸರ್. ಹೇಳ್ದಂಗೆ ನಾವು ಕಳೆದ ಎಂಟು ತಿಂಗಳುಗಳಿಂದ ಈ ಒಂದು ಮಲ್ಬರಿ ಕಿಟ್ ಏನಿದೆ ಇದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ ಸರ್. ಈ ಹಿಂದೆ ಏನು ಮಾಡ್ತಾಯಿದ್ದು, ಈಗ ನಮ್ಮಲ್ಲಿ ಒಂದು ಕ್ಷೇತ್ರ ಮಟ್ಟದಲ್ಲಾಗಲಿ ಫಾರಮ್ಗಳಲ್ಲಾಗಲಿ ಒಂದು ಇದಿದೆ. ಈ ಹಿಂದೆ ನಾವು ಹಿಪ್ಪನೇರಳೆ ಸೊಪ್ಪನ್ನು ಬೆಳೆಸೋದು ಸುಲಭ ಆಗಿತ್ತು, ಆದರೆ ಹುಳು ಸಾಕೋದು ಭಾಳ ಕಷ್ಟ ಆಗಿತ್ತು. ಈಗ ಇತ್ತೀಚಿನ ಈ ಕೀಟಗಳ ಹಾವಳಿ ನೋಡಿದರೆ ಈಗ ಹಿಪ್ಪನೇರಳೆ ಸೊಪ್ಪನ್ನು ಬೆಳೆಸೋದು ಭಾಳ ಕಷ್ಟ ಆಗಿದೆ. ಗಣನೀಯವಾಗಿ ಇಳುವರಿ ಮತ್ತು ಗುಣಮಟ್ಟ ಕುಂಠಿತ ಆಗಿದೆ. ಸೊ ಅದು ಒಂದು ಕಡೆ ಆದರೆ, ಈ ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ ನಾವು ಕಂಡುಕೊಂಡಂಗೆ ಇಡೀ ರಾಜ್ಯದಲ್ಲಿ ಮೈಟ್ಸ್ ಇರ್ಬೋದು, ಥ್ರಿಪ್ಸ್ ಇರ್ಬೋದು, ಮತ್ತು ಅದಕ್ಕೆ ಅದಲ್ಲದೆ ಎಲೆ ಸುರುಳಿ ಕೀಟ ಇರ್ಬೋದು, ಈ ಮೂರು ಹಾವಳಿಗಳಿಂದ ರೈತ ಬೇಸತ್ತು ಹೋಗ್ತಿದ್ದಾನೆ. ಆ ಒಂದು ಹಿನ್ನೆಲೆಯಲ್ಲಿ, ಏಕೆಂದರೆ ಸೊಪ್ಪನ್ನು ಸೊಪ್ಪು ಇಳುವರಿ ಬರಲೇಬೇಕು ಅನ್ನೋ ಉದ್ದೇಶದಿಂದ, ಗುಣಮಟ್ಟವನ್ನು ಕಾಪಾಡಬೇಕು ಉದ್ದೇಶದಿಂದ ನಾವು ಇಲಾಖೆಯಲ್ಲಿ ಅಧಿಕಾರಿಗಳು ರೈತರಿಗಾಗಲಿ ನಮ್ಮ ಫಾರಮ್ಗಾಗಲಿ ಶಿಫಾರಸು ಮಾಡ್ದಂಗೆ ನಾವು ಏನು ಪೆಸ್ಟಿಸೈಡು ಯೂಸ್ ಮಾಡ್ತಾಯಿದ್ದು ಅಂತ ಹೇಳಿದರೆ ನಿರಂತರವಾಗಿ ಯೂಸ್ ಮಾಡ್ತಾಯಿದ್ದು. ಮೆಜೆಸ್ಟರ್ ಇರ್ಬೋದು, ರೋಗರ್ ಇರ್ಬೋದು, ಆಮೇಲೆ ಇನ್ನು ಬೇರೆ ಬೇವಿನೆಣ್ಣೆ ಇರ್ಬೋದು, ಇವೆಲ್ಲ ಇರ್ಬೋದು. ಸೊ ಸತತವಾಗಿ ಇದರ ಉಪಯೋಗ ಆದಂಗೆ ಇದರಲ್ಲಿ ನಾವು ಕಂಡುಕೊಂಡಂಥ ಅನುಭವ ಮತ್ತು ರೈತರ ಅನುಭವ ಏನಪ್ಪ ಅಂತೇಳಿದರೆ, ತ್ರಿಪ್ಸು ಮೈಟ್ಸು ಇದರಿಂದ ಹೋಗಲಿಲ್ಲ, ಹೋತು ಒಂದು ಶೇಕಡ ಒಂದು ಐವತ್ತರಿಂದ ಅರುವತ್ತು ಪರ್ಸೆಂಟು ಇದರಲ್ಲಿ ನಮ್ಮ ಏನು ಪೆಸ್ಟಿಸೈಡಲ್ಲಿ ಕಂಟ್ರೋಲ್ ಆಗಿದೆ. ಆದರೆ ಈ ಒಂದು ಪೆಸ್ಟಿಸೈಡು ಮತ್ತು ಕೆಮಿಕಲ್ಸ್ಗಳನ್ನು ಉಪಯೋಗ ಮಾಡಿದ ಮೇಲೆ ನಾವು ಇದಕ್ಕೆ ಒಂದು ಸೇಫ್ಟಿ ಪೀರಿಯಡ್ ಅಂತ ಕೊಡಬೇಕಾಗುತ್ತೆ. ಇಪ್ಪತ್ತು ದಿವಸ ಅಥವಾ ಹದಿನೈದು ದಿವಸದ ನಂತರ ನಾವು ಸೊಪ್ಪನ್ನು ಕೀಳಬೇಕು. ಆದರೆ ಈ ಒಂದು ಮಧ್ಯದಲ್ಲಿ ನಾವು ಶಿಫಾರಸು ಮಾಡ್ದಂಗೆ ಮಾಡಿದರೆ ಪರವಾಗಿಲ್ಲ, ತೊಂದರೆ ಇಲ್ಲ, ಅದರಲ್ಲೂ ಉಪಯೋಗ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಏನು ಮಾಡ್ತಾರೆ ಅಂದರೆ ಕ್ಷೇತ್ರ ಮಟ್ಟದಲ್ಲಿ ರೈತರು ಅವೈಜ್ಞಾನಿಕವಾಗಿ ಶಿಫಾರಸ್ಸಿಗೆ ವಿರುದ್ಧವಾಗಿ ಪೆಸ್ಟಿಸೈಡ್ಗಳನ್ನು ಉಪಯೋಗಿಸ್ಕೊಂಡು ಬಂದಿದ್ದಾರೆ ನಿರಂತರವಾಗಿ. ಅದರ ಒಂದು ದುಷ್ಪರಿಣಾಮ ನಮ್ಮ ಈ ಗೂಡು ಹಾರ್ವೆಸ್ಟ್ ಏನು ಮಾಡ್ತೀವಿ ಅಥವಾ ಹುಳು ಹಣ್ಣಾದಾಗ ಲಾಸ್ಟಲ್ಲಿ ಪಾಪ ಇಪ್ಪತ್ತೆಂಟು ಮೂವತ್ತು ದಿವಸ ಕಷ್ಟಪಟ್ಟು ರೈತ ಮಾಡಿರ್ತಾನೆ, ಲಾಸ್ಟ್ ಹಣ್ಣಾಗೋ ಸ್ಟೇಜ್ನಲ್ಲಿ ಚಂದ್ರಿಕೆಯಲ್ಲಿ ಹುಳ ನಿಲ್ತಕ್ಕಂಥದ್ದು. ಸೊ ಇದು ಏನು ಇದು ಸೂಚಿಸುತ್ತೆ ಅಂತ ಹೇಳಿದರೆ, ಎಲ್ಲೋ ಒಂದು ಕಡೆ ಪೆಸ್ಟಿಸೈಡ್ ನಾವು ಅವೈಜ್ಞಾನಿಕವಾಗಿ ಬಳಸಿದ್ರಿಂದ ಕೆಮಿಕಲ್ಸ್ಗಳನ್ನು ಅದರ ರೆಸಿಡಿವು ಸೊಪ್ಪಲ್ಲಿ ಉಳಿದು ಅದು ನಮ್ಮ ಉಳುವಿನ ರೇಷ್ಮೆ ಹುಳುವಿನ ಮೇಲೆ ದುಷ್ಪರಿಣಾಮ ದುಷ್ಪರಿಣಾಮವನ್ನು ಬೀರ್ತಾ ಇದೆ.
ಉಂಟು ಮಾಡಿ
ಆ ಮೂಲಕ ಇಡೀ ಬೆಳೆ ಸುಮಾರು ನಿದರ್ಶನಗಳಿದ್ದಾವೆ, ಇಡೀ ಬೆಳೆಯನ್ನು ಕಂಡುಕೊಂಡಂತಹ ಉದಾಹರಣೆಗಳು ಇದ್ದಾವೆ. ಸೊ ಹಾಗಾಗಿ ಬೇಸತ್ತು ಆ ಒಂದು ಕಷ್ಟ ಕಾಲದಲ್ಲಿ ನಮ್ಮ ರೈತರನ್ನ ಕಾಪಾಡೋದು ಹೇಗಪ್ಪ, ಇದರಿಂದ ಪಾರು ಮಾಡೋದು ಹೇಗಪ್ಪ ಅಂತ ನಾವು ಯೋಚನೆ ಮಾಡಿದಾಗ ಖಂಡಿತವಾಗಲೂ ಇದೇನೋ ಒಂಥರ ವರದಾನ ಅನ್ಬೋದು. ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳಾದಂಥ ಅಂಬಿಕಾ ಅವರು ಅವರ ಪ್ರೈವೇಟ್ ಕಂಪನಿಯಲ್ಲಿ ಒಂದು ಪ್ರಾಡಕ್ಟನ್ನು ಈ ಸಸ್ಯ ಸಸ್ಯದಲ್ಲಿ ಎಥೆನಾಲ್ನ ಉಪಯೋಗಿಸಿ ಮಾಡಿರ್ತಕ್ಕಂಥ ಒಂದು ಔಷಧಿ, ಅದಕ್ಕೆ ಅವರು ಮಲ್ಬರಿ ಕಿಟ್ ಅಂತ ಕೊಟ್ಕೊಂಡಿದ್ದಾರೆ. ಅವರ ಕಂಪ್ನಿ ಹೆಸರು ಸಾಮಾನ್ಯವಾಗಿ ಸುಕೃಷಿ ಅಂತ.
ಸುಕೃಷಿ.
ಸೊ ಅವರು ನಮಗೆ ನಿಜವಾಗೂ ನಮ್ಮ ರೈತರನ್ನ ಕೈ ಹಿಡಿದ್ರು ಅಂತ ಹೇಳ್ಬೋದು. ಆ ಒಂದು ದೃಷ್ಟಿಯಿಂದ ಈ ಮಲ್ಬರಿ ಕಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀವಿ. ಅದು ರೈತರಿಗೆ ನಾವು ಫಸ್ಟು ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಗಡಿ ಬಿತ್ತನೆ ವಲಯದಲ್ಲಿ ಕ್ಷೇತ್ರ ಮಟ್ಟದಲ್ಲಾಗ್ಬೋದು ಅಥವಾ ಫಾರಮಲ್ಲಾಗ್ಬೋದು, ಮೊದಲು ನಾವು ಅದನ್ನು ಟೆಸ್ಟ್ ಮಾಡಿದ್ವು. ಏಕೆಂದರೆ ನಮಗೆ ಆ ಟೆ ಕಳೆದ ಎಂಟು ಎಂಟರಿಂದ ಹತ್ತು ತಿಂಗಳುಗಳಿಂದ ಇದನ್ನು ಸತತವಾಗಿ ನಾವು ಪಿ ತ್ರೀ ರೇಷ್ಮೆ ಕೃಷಿ ಕ್ಷೇತ್ರ ಮಾಗಡಿನಲ್ಲಿ ಮತ್ತು ರೈತರ ಫೀಲ್ಡ್ನಲ್ಲಿ ನಾವು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಇದರ ಫಲಿತಾಂಶ ಏನು ಬಂತು ಅಂತೇಳಿದರೆ, ಸ್ಟಾರ್ಟಿಂಗು ನಾವು ಒಂದು ಮೂರು ತಿಂಗಳು, ಇದು ಆರಂಭ ಆದಾಗ ಮೂರು ತಿಂಗಳು ನಮಗೆ ಅದರ ಬಗ್ಗೆ ಅನುಮಾನ ಭಾಳ ಇತ್ತು. ಯಾಕೆ ಅಂದರೆ ಇದನ್ನು ಹೇಳಲೇಬೇಕಾಗತ್ತೆ, ಮೈಟ್ಸು ಮತ್ತು ತ್ರಿಪ್ಸಿಗೆ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತು. ಆದರೆ ಎಲೆ ಸುರುಳಿ ಕೀಟಕ್ಕೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ನನ್ನ ಅನುಭವದ ಮಾತಲ್ಲ, ಇದು ರೈತರ ಅನುಭವದ ಮಾತು ಬಂತು.
ಹ್ಞೂ
ಅದು ನಾವು ಫೀಡ್ಬ್ಯಾಕ್ ತಗೊಂಡಿದ್ವಿ. ಆದರೆ ಮೂರು ತಿಂಗಳು ನಮಗೆ ಇಲಾಖೆಯ ಅಧಿಕಾರಿಗಳಿಗೆ ನಂಬಿಕೆ ಇರಲಿಲ್ಲ. ಅದನ್ನು ಚಾಲೆಂಜಾಗಿ ತಗೊಂಡ್ರು. ಆಮೇಲೆ ನಮ್ಮ ಅಂಬಿಕಾ ಮೇಡಮ್ ಅವರು ಇದನ್ನು ಬಿಡಲಿಲ್ಲ, ಅಲ್ಲಿಗೆ ಬಿಡಲಿಲ್ಲ, ಫಾಲೋ ಅಪ್ ಮಾಡಿದರು. ಆ ಒಂದು ಪರಿಣಾಮವಾಗಿ ಎಂಟು ಹತ್ತು ತಿಂಗಳು ನಾವು ಇದನ್ನು ಪರೀಕ್ಷೆ ಮಾಡಿದ್ವು. ಆದರೆ ಲಾಸ್ಟ್ ಕನ್ಕ್ಲೂಷನಿಗೆ ಬಂದು ಭಾಳ ಖಂಡಿತವಾಗಲು ಪೆಸ್ಟಿಸೈಡ್ ಮತ್ತು ಕೆಮಿಕಲ್ಸಿಗೆ ಪರ್ಯಾಯವಾಗಿ ಇದು ಒಂದು ಅದ್ಭುತವಾದಂಥ ಔಷಧಿ ನಮ್ಮ ಮಲ್ಬರಿ ತೋಟಕ್ಕೆ ಅಂತ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೇನೆ. ಇದು ರೈತರಿಗೆ ಖಂಡಿತವಾಗಲೂ ಭಾಳ ಅನುಕೂಲ ಆಗಿದೆ. ಇದರಿಂದ ಇದನ್ನು ಉಪಯೋಗಿಸಿದಂಥ ರೈತರು ಹೇಳ್ತಾ ಇದ್ದಾರೆ, ನಾವು ಹಿಂದೆ ಕಟ್ತಿದ್ದಂಥ ನಮ್ಮ ತೋಟಕ್ಕೆ ನೂರರಿಂದ ನೂರೈವತ್ತು ನೂರೈವತ್ತು ಮೊಟ್ಟೆ ಕಟ್ಟುವಂಥ ರೈತ ಈಗ ಎಲೆ ಇಳುವರಿ ಮತ್ತು ಗುಣಮಟ್ಟದಲ್ಲಿ ವೃದ್ಧಿಯಾಗಿ ಇಪ್ಪತ್ತರಿಂದ ಮೂವತ್ತು ಮಟ್ಟ ಎಕ್ಸ್ಟ್ರಾ ಚಾಕಿಯನ್ನು ಕಟ್ತಾ ಇದ್ದಾನೆ. ಇದಕ್ಕಿಂತ ರೈತನಿಗೆ ಆ, ಒಂದು ಖುಷಿಯಾದ ವಿಷಯ ಯಾವುದೂ ಇಲ್ಲ.
ಖಂಡಿತ.
ಯಾಕೆಂದರೆ ಶ್ರಮಪಟ್ಟು ಮಾಡುವಾಗ ಅವನಿಗೆ ಫಲ ಬರಬೇಕು. ಸೊ ಈ ಒಂದು ಮಲ್ಬರಿ ಕಿಟ್ಟನ್ನು ಎಲ್ಲ ರೈತ ಬಾಂಧವರು ಇಡೀ ಕರ್ನಾಟಕ ರಾಜ್ಯದಂತ ಅಂತ ಹೇಳ್ತೀನಿ ನಾನು, ಸಿ ಡಿ ಏರಿಯಾ ಅಂತಲ್ಲ, ಉಪಯೋಗ ಮಾಡಿದರೆ ಖಂಡಿತವಾಗೂ ಅವನು ಆ, ಅವನ ಬೆಳೆಯಲ್ಲಿ ಯಶಸ್ವಿಯನ್ನು ಖಂಡಿತವಾಗಿಯೂ ಕಾಣ್ತಾನೆ ಅಂತ ಹೇಳ್ತಾ ಇಷ್ಟೊಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ತಮ್ಮ ಅನುಭವವನ್ನು ಹಂಚಿಕೊಂಡ ಶ್ರೀಯುತ ಶ್ರೀನಿವಾಸ್ ಅವರಿಗೆ ಧನ್ಯವಾದಗಳು.
ಸರ್, ಇದು ಯಾವುದು ಸ್ಟಾಪ್.